ಶಾಲಾ ವಾಹನಗಳು, ಆಟೋಗಳ ತಪಾಸಣೆ ಕಾರ್ಯವನ್ನ ಶಿವಮೊಗ್ಗದ ಸಂಚಾರಿ ಪೊಲೀಸರು ಮುಂದುವರಿಸಿದ್ದಾರೆ. RC book, insurance, emission test, DL ಸೇರಿದಂತೆ ದಾಖಲೆ ಪತ್ರಗಳನ್ನು shivamogga ನಗರದಲ್ಲಿ ಪರಿಶೀಲನೆ ನಡೆಸಲಾಯಿತು. ಈ ವೇಳೆ ಆಟೋದಲ್ಲಿ ಮಕ್ಕಳನ್ನ ಹೆಚ್ಚಿಗೆ ಕೂರಿಸಿಕೊಂಡು ಹೋಗಿದ್ದಕ್ಕೆ ಚಾಲಕರನ್ನ ತರಾಟೆಗೆ ತೆಗೆದುಕೊಳ್ಳಲಾಯಿತು. ಸಂಚಾರಿ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸುವಂತೆ ಸೂಚನೆಯನ್ನ ಟ್ರಾಫಿಕ್ ಪೊಲೀಸರು ನೀಡಿದ್ರು. ಪಶ್ಚಿಮ ಸಂಚಾರಿ ಠಾಣೆಯ PSI ಭಾರತಿ ಅವರು ಈ ಕಾರ್ಯಾಚರಣೆಯ ನೇತೃತ್ವ ವಹಿಸಿದ್ರು. ಮದ್ಯಪಾನ ಮಾಡಿ ವಾಹನ ಓಡಿಸದಂತೆ, ನಿಗದಿಪಡಿಸಿದ ಆಸನಗಳಿಗೆ ತಕ್ಕಂತೆ ಮಕ್ಕಳನ್ನ ಕರೆದುಕೊಂಡು ಹೋಗುವಂತೆ ತಾಕೀತು ಮಾಡಲಾಯಿತು. ಇನ್ನು ಮಕ್ಕಳನ್ನ ಆಟೋ ಡ್ರೈವರ್ಗಳು ಅಕ್ಕಪಕ್ಕದಲ್ಲಿ ಕೂರಿಸಿಕೊಂಡು ಹೋಗ್ತಾ ಇರೋದಕ್ಕೆ ಪೊಲೀಸರು ಆಕ್ಷೇಪ ವ್ಯಕ್ತಪಡಿಸಿ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನ ನೀಡಿದ್ರು. ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಸಂಚಾರಿ ನಿಯಮಗಳನ್ನ ಎಲ್ಲರೂ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಎಚ್ಚರಿಕೆಯನ್ನ ನೀಡಿದ್ರು.
ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಮತ್ತೆ ಕತೆ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದನ, ಕರೆಕ್ಟ್ ಇದಾವ? ಬಿಟ್ಟು ಬರ್ಬೇಕ್ರಿ, ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಅಷ್ಟೇ ಮಕ್ಕಳು ಮತ್ತೆ. ಹಾ, ಮತ್ತೆ ಅದೇ ಅದು ಗಾಡಿ ಆಯ್ತು, ಅದು ಬೇರೆದೆಲ್ಲ ಮಾಡು, ಕವರ್ ಮಾಡೋದು ಮಾಡು, ಅದು ಮಾಡು, ಅದು ಮಾಡು. ಇಲ್ಲೆಲ್ಲ ಹುಡುಗರು ಅದಾರ ನೋಡು. ಏ, ಬರಕ್ಕೆ ಇಲ್ಲ, ಮತ್ತೆ ಎಷ್ಟೆಲ್ಲ ಫೋನ್ ಮಾಡ್ಕೊಡ್ತೀರಿ? ನಾಳೆಯಿಂದ ಹಾಕಿಲ್ಲ ಅಂದ್ರೆ ಬಂದ ಎರಡು ಮಕ್ಕಳು ಮುಂದೆ ಕೂರ್ಸ್ಕೊಳ. ಎಷ್ಟು ಜನ ಕೂರ್ಸ್ಕೋಬೇಕಪ್ಪ? ಹಾ,
ಎಲ್ಲಿ, ಯಾವ ಸ್ಕೂಲು? ಆಯ್ತು, ಮಕ್ಳಿಗೆಲ್ಲ ವೆಯ್ಟ್ ಮಾಡ್ಸೋದು ಬೇಡ. ಒಂದು ನಿಂದೊಂದು ಯೂನಿಫಾರ್ಮ್ ಕಟ್ಕೊಂಡು ಹೋಗ್ಬೇಕು.
ಯೂನಿಫಾರ್ಮ್ ಬೇಡ, ಎಕ್ಸ್ಟ್ರಾ ಪ್ಯಾಸೆಂಜರ್ ಹಾಕಪ್ಪ ಅವನಿಗೆ. ಕಂಟಿನ್ಯೂ ಮಾಡ್ಬೇಡ ಕಣ, ಒಂದು ಬಿಟ್ಟು ಬಿಟ್ಟು ಮಾಡು. ಅವ್ರ ಅಪ್ಪ ಅಮ್ಮ ಕಳ್ತಾರಲ್ಲ, ಅವ್ರಿಗೆ ಬುದ್ಧಿ ಇಲ್ವಾ ಅಂತ. ಹಂಗ್ರಿ ಕರೆಕ್ಟ್. ನೀವು ಮುಂದೆಲ್ಲ ಕುಂದಿರ್ಸ್ಕೊಂಡು ಏನ ಮತ್ತೆ ಕತೆ? ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ದನ, ಕರೆಕ್ಟ್ ಇದಾವ?